ಬ್ರಾಹ್ಮಣ ಪುರಾಣದ ಪ್ರಕಾರ ಭಗವಾನ್ ಹನುಮ ಸಹ 5 ಸಹೋದರರನ್ನು ಹೊಂದಿದ್ದ ಮತ್ತು ಅವರೆಲ್ಲರೂ ವಿವಾಹವಾಗಿದ್ದರು ಎಂದು ತಿಳಿಸಿದರೆ, ಇದನ್ನು ಬ್ರಾಹ್ಮಣ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಪುರಾಣದಲ್ಲಿ ಹನುಮನ ತಂದೆ ಕೇಸರಿ ಮತ್ತು ಅವನ ರಾಜವಂಶದ ವಿವರಣೆಯಿದೆ. ವಾನರ ರಾಜ ಕೇಸರಿಗೆ 6 ಗಂಡು ಮಕ್ಕಳಿದ್ದರು ಎಂದು ಸಹ ಉಲ್ಲೇಖಿಸಲಾಗಿದೆ. ಹಿರಿಯ ಮಗ ಹನುಮ. ಆತನ ಸಹೋದರರ ಹೆಸರುಗಳು ಮತಿಮಾನ್, ಶ್ರುತಿಮಾನ್, ಕೇತುಮನ್, ಗತಿಮಾನ್ ಮತ್ತು ಧೃತಿಮನ್ ಮತ್ತು ಅವರೆಲ್ಲರಿಗೂ ಮಕ್ಕಳಿದ್ದರು. ಆದ್ದರಿಂದ ಅವರ ರಾಜವಂಶವು ಹಲವಾರು ವರ್ಷಗಳಿದ್ದವು. ಬ್ರಹ್ಮಾಂಡ ಪುರಾಣ ವಿಭಾಗ 3 ಅಧ್ಯಾಯ 7ರ ಪ್ರಕಾರ ಭಗವಾನ್ ಶ್ರೀ ಹನುಮಂಜಿ ವಾಯುದೇವನ ಮಗ ಮತ್ತು ಭೀಮನು ಸಹ ವಾಯುದೇವನ ಮಗ. ಆದ್ದರಿಂದ ಭೀಮನು ಹನುಮಂತನ ಕಿರಿಯ ಸಹೋದರನಾಗಿದ್ದನು. ಮಹಾಭಾರತವನ ಪರ್ವ ತೀರ್ಥಯಾತ್ರಾ ಪರ್ವದ ಪ್ರಕಾರ ಭಗವಾನ್ ಶ್ರೀ ಹನುಮಂಜಿ ಕೂಡ ಪರಮಶಿವಶಕ್ತಿಯ ಮಗ. ಆದ್ದರಿಂದ ಭಗವಾನ್ ಕಾರ್ತಿಕೇಯ ಸ್ವಾಮಿ ಮತ್ತು ಭಗವಾನ್ ಶ್ರೀ ಗಣೇಶ್ ಅವರ ಹಿರಿಯ ಸಹೋದರರು ಮತ್ತು ಮಾತಾ ಶ್ರೀ ಅಶೋಕ್ ಸುಂದರಿ ಅವರ ಅಕ್ಕ. ಆದ್ದರಿಂದ ಭಗವಾನ್ ಶ್ರೀ ಹನುಮಂತನಿಗೆ ಒಟ್ಟು 7 ಸಹೋದರರು ಮತ್ತು 1 ಸಹೋದರಿ ಇದ್ದರು. ಹೀಗೆ ಭಗವಾನ್ ಹನುಮಂತನ ಬಗ್ಗೆ ತಿಳಿಯಲು ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.